ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ಸುಷ್ಮಾ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನು ಲಾಸ್ಟ್ ವ್ಲಾಗ್ನಲ್ಲೇ ಹೇಳ್ದಂಗೆ ನಾವು ನಮ್ಮ ದೊಡ್ಡಮರೂರಿಗೆ ಬರ್ಬೇಕಾದ್ರೆ ಒಂದು ವಾರ ಇಲ್ಲೇ ಇದ್ಬಿಟ್ಟು ಹೋಗೋದು ಅಂತ ಡಿಸೈಡ್ ಆಗಿತ್ತು. ಸೊ ಹಾಗೆ ತೇಜಸ್ ನಮ್ಮನ್ನು ಇಲ್ಲಿ ಬಿಟ್ಬಿಟ್ಟು ಇನ್ನೊಂದು ವೀಕ್ ಬಂದ್ಬಿಟ್ಟು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ವಾಪಸ್ ಬೆಂಗಳೂರಿಗೆ ಹೋಗಿದ್ರು. ಸೊ ಒಂದು ವೀಕು ಆಯಿತು, ಮತ್ತು ತೇಜಸ್ ವಾಪಸ್ ಕೂಡ ಬಂದರು ನಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಕರ್ಕೊಂಡು ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು. ಹಾಗೆ ನಮ್ಮ ದೊಡ್ಡಮ್ಮರೂರು ಬಂದ್ಬಿಟ್ಟು ಅರಸೀಕೆರೆಯಿಂದ ಒಂದು ಅರವತ್ತು ಕಿಲೋಮೀಟ್ರ್ ಏನೋ ಆಗ್ಬೋದು. ಸೊ ಹಾಗಾಗಿ ಅಮ್ಮ ಮತ್ತು ತೇಜಸ್ಸು ಬರ್ಬೇಕಾದ್ರೆ ಮಾತಾಡ್ಕೊಂಡಿದ್ರು, ಈ ಥರ ಊರಿಗೆ ಹೋದಾಗ ಹಾಗೇ ಮುಡಿ ಕೊಡಿಸ್ಕೊಬರೋಣ ಯೋಹನ್ಗೆ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಸೊ ಹಾಗಾಗಿ ಇವಾಗ ನಾವು ಅರಸೀಕೆರೆ ಹತ್ರ ಮಾಲೇಕಲ್ಲು ತಿರುಪತಿ ಇದೆಯಲ್ವಾ, ಸೊ ಮಾಲೇಕಲ್ಲು ತಿರುಪತಿಗೆ ಹೋಗ್ತಾ ಇದ್ದೀವಿ ಯೋಹನ್ಗೆ ಮುಡಿ ಕೊಡ್ಸೋದಕ್ಕೆ ಅಂತ ಹೇಳ್ಬಿಟ್ಟು. ಇದು ಆಲ್ರೆಡಿ ಅವನಿಗೆ ಸೆಕೆಂಡ್ ಟೈಮ್ ಕೊಡ್ತಾ ಇರೋದು ಮುಡಿ. ತೇಜಸ್ ಅವ್ರ ಮನೆ ಸೈಡ್ ಬಂದ್ಬಿಟ್ಟು ಟೋಟಲ್ ಆಗಿ ಮೂರು ಸಲ ಮುಡಿ ಕೊಡಬೇಕಂತೆ. ಮೊದಲನೇ ಮುಡಿ ಬಂದ್ಬಿಟ್ಟು ತಿಪ್ಟೂರ್ ಹತ್ರ ನಗರಘಟ್ಟ ಅಂತ ಇದೆ, ನಗರಘಟ್ಟದಲ್ಲಿ ಮಲ್ಲೇಶ್ವರ ಸ್ವಾಮಿ ಅಂತ. ಸೊ ಆ ದೇವ್ರಿಗೇ ಮೊದಲನೇ ಮುಡಿ ಕೊಡಬೇಕಂತೆ. ಆಮೇಲೆ ಸೆಕೆಂಡ್ ಮತ್ತು ಥರ್ಡ್ ಬಂದ್ಬಿಟ್ಟು ಅವ್ರ ಮನೆ ದೇವ್ರು ಬಂದ್ಬಿಟ್ಟು ತಿರುಪತಿ ವೆಂಕಟೇಶ್ವರ ಸ್ವಾಮಿ. ಹಾಗಾಗಿ ಎರಡನೇ ಮತ್ತು ಮೂರನೇ ಮುಡಿನಲ್ಲಿ ಒಂದು ಮುಡಿ ತಿರುಪತಿನಲ್ಲೇ ಕೊಡಬೇಕು, ಹಾಗೆ ಇನ್ನೊಂದು ಮುಡಿ ಯಾವ್ದಾದ್ರು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲೇ ಕೊಡಬೇಕು, ಹಾಗೆ ಅವ್ರು ಇರೋದು. ಬಟ್ ಅವರು ಮುಂಚೆಯಿಂದನೂ ಅಂದ್ಕೊಂಡಿದ್ರು ಎರಡನೇ ಮುಡಿನ ಈ ಮಾಲೇಕಲ್ಲು ತಿರುಪತಿ ಅಥವಾ ಇದನ್ನು ಚಿಕ್ಕ ತಿರುಪತಿ ಅಂತಲೇ ಕೂಡ ಕರೀತಾರೆ. ಹಾಗೆ ಬೆಂಗಳೂರು ಹತ್ರ ಕೂಡ ಇನ್ನೊಂದು ಚಿಕ್ಕ ತಿರುಪತಿ ಇದೆ, ಅದಿರೋದು ಕೋಲಾರ ಡಿಸ್ಟ್ರಿಕ್ ಮಾಲೂರು ತಾಲೂಕಲ್ಲಿ. ಹಾಗೆ ಈ ಮಾಲೇಕಲ್ಲು ತಿರುಪತಿನೂ ಕೂಡ ಚಿಕ್ಕ ತಿರುಪತಿ ಅಂತಲೇ ಕೂಡ ಕರೀತಾರೆ. ಹಾಗಾಗಿ ಈ ಮಾಲೇಕಲ್ಲು ತಿರುಪತಿ, ಹಾಗೆ ಇದನ್ನು ಅಮರಗಿರಿ ಮಾಲೇಕಲ್ಲು ಅಂತಲೂ ಕೂಡ ಕರೀತಾರೆ. ಸೊ ಈ ಅಮರಗಿರಿ ಮಾಲೇಕಲ್ಲು ತಿರುಪತಿಗೆ ಎರಡನೇ ಮುಡಿ ಕೊಟ್ಬಿಟ್ಟು ಹಾಗೆ ಮೂರನೇ ಮುಡಿನ ತಿರುಪತಿನಲ್ಲಿ ಕೊಡೋದು ಅಂತ ಡಿಸೈಡ್ ಮಾಡ್ಕೊಂಡಿದ್ರು. ನಮ್ಮ ದೊಡ್ಡಮ್ಮರೂರಿಗೆ ಇದು ಮಾಲೇಕಲ್ಲು ಸ್ವಲ್ಪ ಹತ್ರನೇ ಆಗುತ್ತೆ, ಅಂದರೆ ಆಲ್ಮೋಸ್ಟ್ ಒನ್ ಅವರ್ ಜರ್ನಿನೇನೋ ಅಷ್ಟೇ ಊರಿಂದ. ಸೊ ಹಾಗೆ ಇವಾಗ ಮುಡಿ ಕೊಡಿಸ್ಕೊಂಡು ಬರೋದಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ತೇಜಸ್ ಅವತ್ತಿನ ದಿನ ಬೆಳಗ್ಗೆನೇ ಬೇಗನೆ ಬಂದಿದ್ದರು. ಸೊ ಅವ್ರು ಬಂದ ತಕ್ಷಣ ಟಿಫನ್ ಎಲ್ಲ ಮುಗಿಸ್ಕೊಂಡು ಇವಾಗ ನಾನು, ರಶ್ಮಿ, ತೇಜಸ್ ಮತ್ತು ಮಕ್ಕಳೆಲ್ಲ ಹೋಗ್ತಾ ಇದ್ದೀವಿ. ಅಮ್ಮನೂ ಕೂಡ ಬರಬೇಕಿತ್ತು, ಬಟ್ ಅಮ್ಮ ದೇವಸ್ಥಾನಕ್ಕೆ ಬರೋ ಹಾಗಿರಲಿಲ್ಲ. ಸೊ ಹಾಗಾಗಿ ಅಮ್ಮ ಬರಲಿಲ್ಲ, ನಾವು ಇಷ್ಟು ಜನ ಹೋಗ್ತಾ ಇದ್ದೀವಿ. ಹಾಗೆ ಬೆಂಗಳೂರು ಹತ್ರ ಕೂಡ ಇನ್ನೊಂದು ಚಿಕ್ಕ ತಿರುಪತಿ ಇದೆ, ಊರ ಹೆಸರೇ ಚಿಕ್ಕ ತಿರುಪತಿ ಅಂತ ಹೇಳ್ಬಿಟ್ಟು. ಅದೆಲ್ಲಿದೆ ಅಂತ ಅಂದರೆ ಮಾಲೂರು ತಾಲೂಕು, ಕೋಲಾರ ಡಿಸ್ಟ್ರಿಕ್ ಅಲ್ಲಿ ಬರುತ್ತೆ. ಈ ಮಾಲೇಕಲ್ಲು ತಿರುಪತಿ ಬಂದ್ಬಿಟ್ಟು ಹಾಸನ ಜಿಲ್ಲೆಗೆ ಸೇರುತ್ತೆ. ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿಗೆ ಸೇರುತ್ತೆ. ಅರಸೀಕೆರೆಯಿಂದ ಅಂದಾಜು ಒಂದು ಮೂರು ಕಿಲೋಮೀಟರ್ ಏನೋ ಆಗ್ಬೋದು ಅಷ್ಟೇ. ಹಾಗೆ ಇದನ್ನು ಏನಕ್ಕೆ ಮಾಲೇಕಲ್ಲು ತಿರುಪತಿ ಅಂತ ಕರೀತಾರೆ, ಇದರ ಹಿಸ್ಟ್ರಿ ಏನು ಅಂತ ಹೇಳ್ಬಿಟ್ಟು ನಾನು ಮುಂದೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಮಾತಾಡ್ತಾ ಮಾತಾಡ್ತಾ ನಾವು ಇನ್ನೇನು ದೇವಸ್ಥಾನದ ಹತ್ರ ಬಂದೇ ಬಿಟ್ವಿ. ನನಗಂತೂ ಬಂದಿದ್ದೇ ಗೊತ್ತಾಗಲಿಲ್ಲ, ಜರ್ನಿ ಅಂತೂ ತುಂಬಾ ಚೆನ್ನಾಗಿತ್ತು. ನಾವು ಈ ಹಳ್ಳಿ ಸೈಡ್ ಅಂತಂದರೆ ಈ ಊರೊಳಗಡೆ ರೂಟ್ನಲ್ಲಿ ಬಂದ್ವಿ. ಆದ್ದರಿಂದ ಎಲ್ಲಿ ನೋಡಿದ್ರು ಸುತ್ತ ತೋಟ, ಗದ್ದೆ, ಹಾಗೆ ತೋಟದೊಳಗಡೆ ಅಲ್ಲೊಂದು ಅಲ್ಲೊಂದು ಮನೆಗಳು, ಇದೆಲ್ಲ ನೋಡೋದಕ್ಕೆ ತುಂಬಾ ಖುಷಿ ಆಗ್ತಾಯಿತ್ತು. ಹಾಗಾಗಿ ಬಂದಿದ್ದೇ ಗೊತ್ತಾಗಲಿಲ್ಲ.
ನಾವಿವಾಗ ದೇವಸ್ಥಾನನ ರೀಚ್ ಆದ್ವಿ. ಇವಾಗ ನೀವು ನೋಡ್ತಾ ಇರೋದು ಬೆಟ್ಟದ ಕೆಳಗಡೆ ಇರೋ ದೇವಸ್ಥಾನ. ಹಾಗೆ ಬೆಟ್ಟದ ಮೇಲೆ ಕೂಡ ಒಂದು ದೇವಸ್ಥಾನ ಇದೆ. ಆ್ಯಕ್ಚುಲಿ ಅದೇ ಮೇನ್ ದೇವಸ್ಥಾನ. ನಾವು ದೇವಸ್ಥಾನ ರೀಚ್ ಆದಾಗ ಸುಮಾರು ಹನ್ನೊಂದುವರೆ ಆಗಿತ್ತು. ಹಾಗೆ ನಾವು ಹೋಗಿದ್ದು ಶನಿವಾರ. ಸೊ ಶನಿವಾರ ಆದ್ರಿಂದ ಮುಡಿ ಕೊಡ್ಸೋರೆಲ್ಲ ತುಂಬ ಜನ ಇರ್ತಾರೆ ಅಂತ ಹೇಳ್ಬಿಟ್ಟು ಫಸ್ಟ್ ಕಾರ್ ಪಾರ್ಕ್ ಮಾಡ್ಬಿಟ್ಟು ಫಸ್ಟ್ ಮುಡಿ ಕೊಡ್ಸ್ಕೊಂಬರೋಣ. ಮುಡಿ ಕೊಡಿಸ್ಕೊಂಡು ಬಂದಾದ್ಮೇಲೆ ಆಮೇಲೆ ಹೂವು ಹಣ್ಣು ತೊಗೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಫಸ್ಟ್ ಇವಾಗ ಮುಡಿ ಕೊಡ್ಸ್ಕೊಂಬರೋಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ದೇವಸ್ಥಾನದ ಎದುರುಗಡೆನೆ ಅಂದರೆ ಒಂಚೂರು ಲೆಫ್ಟ್ ಸೈಡ್ ಬಂದರೆ ಇಲ್ಲಿ ಮುಡಿ ಮನೆ ಅಂತ ಸಿಗುತ್ತೆ. ಸೊ ನಾವು ಇಲ್ಲಿ ಬಂದು ಮುಡಿ ಕೊಡಿಸ್ಬೇಕಾಗತ್ತೆ. ಹಾಗೆ ನಾವು ಮುಡಿ ಕೊಡೋರಿಗೆ ಅಂತ ಹೇಳ್ಬಿಟ್ಟು ಏನು ಬೆಲ್ಲ, ಕೊಬ್ಬರಿ, ಹಾಗೆ ಸ್ವಲ್ಪ ಹಣ್ಣು, ವೀಳ್ಯದೆಲೆ, ಅಡಿಕೆ ಈ ಥರದ್ದೆಲ್ಲ ತೊಗೊಂಡು ಬಂದಿದ್ವಿ. ಸೊ ಅದೇನೋ ಶಾಸ್ತ್ರ ಅಲ್ವಾ, ಈ ಥರ ಚು ಕಿವಿ ಚುಚ್ಬೇಕಾದ್ರೂ ಕೊಡ್ತಾರೆ. ಹಾಗೆ ಈ ಥರ ಮುಡಿ ತೆಗಿಸ್ಬೇಕಾದ್ರೂ ಮಕ್ಕಳು ಮುಡಿ ತೆಗಿಸ್ಬೇಕಾದ್ರೂ ಕೊಡ್ತಾರೆ. ಸೊ ಅದನ್ನೆಲ್ಲ ಕೊಟ್ಬಿಟ್ಟು ನಾವು ಮುಡಿ ತೆ ಮುಡಿ ತೆಗೆಸ್ಕೊಂಡು ಬಂದ್ವಿ. ಹಾಗೆ ಮುಡಿ ಕೊಟ್ಟಾದ್ಮೇಲೆ ಸ್ನಾನ ಮಾಡಿಸ್ಬೇಕಲ್ವಾ. ಸೊ ಸ್ನಾನ ಮಾಡಿಸೋದಕ್ಕೆ ಬಿಸಿನೀರು ಬೇಕು ಅಂತಂದರೆ ಅಲ್ಲೇ ದೇವಸ್ಥಾನ ಹತ್ರ ಹೂವು ಹಣ್ಣು ಎಲ್ಲ ಮಾರ್ತಿರ್ತಾರಲ್ವ, ಸೊ ಅವ್ರನ್ನ ಕೇಳಿದ್ರೆ ಸಾಕು, ಅವರೇ ಬಿಸಿನೀರಿನ ವ್ಯವಸ್ಥೆ ಮಾಡ್ತಾರೆ. ಸೊ ಅವ್ರ ಹತ್ರ ಬಕೆಟಲ್ಲಿ ಬಿಸಿನೀರು ಇಸ್ಕೊಬಂದು ನಾವು ಇಲ್ಲೇ ಮುಡಿ ಮನೆ ಹತ್ರನೇ ಒಂದು ಅಶ್ವತ್ಥ ಕಟ್ಟೆ ಥರ ಇತ್ತು, ಅಲ್ಲಿ ಕಲ್ಲುಗಳೆಲ್ಲ ಹಾಕಿದ್ರು. ಸೊ ಅಲ್ಲೇ ಯೋಹನ್ಗೆ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿದ್ವಿ. ನೆಕ್ಸ್ಟ್ ಇವಾಗ ದೇವಸ್ಥಾನದ ಒಳಗಡೆ ಹೋಗ್ಬೇಕು. ಸೊ ಹಾಗಾಗಿ ಇಲ್ಲಿ ಹೂವು ಹಣ್ಣು ಕಾಯಿ ಎಲ್ಲ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ರಶ್ಮಿ ಮತ್ತು ನಾನು ಇಬ್ಬರು ಬೇರೆ ಬೇರೆ ತೊಗೊಂಡ್ವಿ ಪೂಜೆ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ಹೂವು ಹಣ್ಣು ಕಾಯಿ ಎಲ್ಲ. ನಾನಂತೂ ಇಷ್ಟು ವರ್ಷ ಆದ್ರೂ ಇನ್ನೂ ತಿರುಪತಿಗೆ ಹೋಗೋದಕ್ಕಾಗಿಲ್ಲ. ಅದೇ ಅಂದ್ಕೊಳ್ತಾ ಇದ್ದೆ, ಅಟ್ಲೀಸ್ಟ್ ಯೋಹನ್ ದೇಸೆಯಿಂದ ಆದ್ರೂ ಈ ಚಿಕ್ಕ ತಿರುಪತಿಗೆ ಬರೋ ಹಾಗಾಯ್ತಲ್ಲ ಅಂತ ಹೇಳ್ಬಿಟ್ಟು. ನಾನು ಆಗಲೇ ಹೇಳ್ದಂಗೆ ಇದು ಬೆಟ್ಟದ ಕೆಳಗಡೆ ಇರೋ ದೇವಸ್ಥಾನ. ಇಲ್ಲಿ ನಾವು ನಿದ್ರಾ ಭಂಗಿನಲ್ಲಿರೋ ಗೋವಿಂದರಾಜ ಸ್ವಾಮಿ ಹಾಗೆ ಮಹಾಲಕ್ಷ್ಮಿ ಅಮ್ಮನವ್ರನ್ನ ನಾವು ನೋಡ್ಬೋದು. ಹಾಗೆ ಬೆಟ್ಟದ ಮೇಲ್ಗಡೆ ಇರೋ ದೇವಸ್ಥಾನದಲ್ಲಿ ನಿಂತಿರುವಂತಹ ಶ್ರೀನಿವಾಸ ದೇವರು ಹಾಗೆ ಪದ್ಮಾವತಿ ಅಮ್ಮನವ್ರನ್ನ ನಾವು ನೋಡ್ಬೋದು. ಆದರೆ ಬೆಟ್ಟದ ಮೇಲ್ಗಡೆ ಇರೋ ದೇವ್ರದ್ದು ಉತ್ಸವ ಮೂರ್ತಿಗಳೆಲ್ಲ ಇಲ್ಲೇ ಕೆಳಗಡೆ ಇರೋ ದೇವಸ್ಥಾನದಲ್ಲೇ ಇರೋದು. ಯಾಕಂದರೆ ಬೆಟ್ಟದ ಮೇಲ್ಗಡೆ ಯಾವುದೇ ವೆಹಿಕಲ್ಸ್ ಏನು ಹೋಗೋದಕ್ಕಾಗಲ್ಲ, ಮೆಟ್ಲು ಹತ್ಕೊಂಡು ಹೋಗ್ಬೇಕು. ಸಾವಿರದ ಇನ್ನೂರೈವತ್ತು ಮೆಟ್ಲೇನೋ ಇದೆ, ಮೆಟ್ಲು ಹತ್ಕೊಂಡೇ ಹೋಗಬೇಕು. ಹಾಗಾಗಿ ಉತ್ಸವ ಮೂರ್ತಿಗಳೆಲ್ಲ ಇಲ್ಲೇ ಕೆಳಗಡೆನೇ ಇಟ್ಟಿದ್ದಾರೆ. ಸೊ ಹಾಗೆ ಏನೇ ರಥೋತ್ಸವ ಏನೇ ಆದ್ರೂ ಇಲ್ಲೇ ಆಗೋದು. ಹಾಗೆ ಏನಕ್ಕೆ ಇದನ್ನು ಮಾಲೇಕಲ್ಲು ತಿರುಪತಿ ಅಂತ ಕರೀತಾರೆ ಅಂತ ಅಂದರೆ, ವಸಿಷ್ಠ ಮಹರ್ಷಿಗಳಿದ್ರಲ್ಲ, ವಸಿಷ್ಠ ಮಹರ್ಷಿಗಳು ಈ ಜಾಗದಲ್ಲಿ ಅಂತಂದರೆ ನಿಮಗೆ ಲೆಫ್ಟಲ್ಲಿ ಬೆಟ್ಟ ಕಾಣಿಸ್ತಿದೆಯಲ್ಲ, ಈ ಬೆಟ್ಟದ ಮೇಲೆಗಡೆ ಆಶ್ರಮ ಕಟ್ಕೊಂಡು ತಪಸ್ ಮಾಡ್ತಾ ಹಾಗೆ ಇಲ್ಲಿ ಶ್ರೀನಿವಾಸ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆ ಮಾಡ್ತಾ ಇರ್ತಾರೆ. ಆಗ ಅವ್ರಿಗೆ ತಪಸ್ಸಿದ್ಧಿ ಆಗುತ್ತೆ. ಯಾವಾಗ ಅಂತ ಅಂದರೆ ಆಷಾಢ ಶುದ್ಧ ದ್ವಾದಶಿ ದಿನ ಅವ್ರಿಗೆ ತಪಸ್ಸಿದ್ಧಿ ಆಗುತ್ತೆ. ತಪಸ್ಸಿದ್ಧಿ ಆದಮೇಲೆ ಅವರು ವಿಜಯ ಯಾತ್ರೆಗೆ ಅಂತ ಹೇಳ್ಬಿಟ್ಟು ಹೋದಾಗ ಅವರು ಪ್ರತಿಷ್ಠಾಪನೆ ಮಾಡಿರುವಂತಹ ದೇವಸ್ಥಾನದಲ್ಲಿ ಪೂಜೆ ಮಾಡೋದಕ್ಕೆ ಯಾರೂ ಇರೋದಿಲ್ಲ. ಹಾಗಾಗಿ ಪೂಜೆ ಮಾಡೋರು ಯಾರೂ ಇಲ್ದಲೆ ಇಲ್ದಲೆ ದೇವಸ್ಥಾನ ಪಾಳು ಬಿದ್ದು ವಿಗ್ರಹಗಳೆಲ್ಲ ಭೂಗರ್ಭ ಸೇರುತ್ತೆ. ಆಮೇಲೆ ಅಂತಂದರೆ ಒಂದು ಎಂಟುನೂರು ವರ್ಷಗಳಿಂದ ಈ ಜಾಗ ಬಂದ್ಬಿಟ್ಟು ಚಿತ್ರದುರ್ಗದ ಪಾಳೆಗಾರ ತಿಮ್ಮಪ್ಪ ನಾಯಕನವರ ಸುಪರ್ದಿಗೆ ಬರುತ್ತೆ. ತಿಮ್ಮಪ್ಪ ನಾಯಕ ಬಂದ್ಬಿಟ್ಟು ತಿರುಪತಿ ತಿಮ್ಮಪ್ಪನ ಪರಮ ಭಕ್ತ ಆಗಿರ್ತಾರೆ. ಅವರು ಪ್ರತಿ ವರ್ಷ ಪಾದಯಾತ್ರೆ ಮೂಲಕ ತಿರುಪತಿಗೆ ಹೋಗಿ ಬರ್ತಾ ಇರ್ತಾರೆ. ಬಟ್ ಏನಕ್ಕೋ ಒಂದು ವರ್ಷ ಹೋಗೋದಕ್ಕಾಗಲ್ಲ. ಬಟ್ ಅವ್ರ ಮನಸ್ಸಲ್ಲಿ ಅದೇ ಕೊರಗಿರುತ್ತೆ, ಹೋಗೋದಕ್ಕಾಗಲ್ವಲ್ಲ ಅಂತ ಅದೇ ಕೊರಗಿರುತ್ತೆ. ಆಮೇಲೆ ಒಂದಿನ ದೇವರು ತಿಮ್ಮಪ್ಪ ನಾಯಕನ ಕನ್ಸಲ್ಲಿ ಬಂದ್ಬಿಟ್ಟು, ನನ್ನ ವಿಗ್ರಹಗಳೆಲ್ಲ ಇದೇ ಜಾಗದಲ್ಲಿ ಭೂಗರ್ಭ ಸೇರಿದೆ, ನೀನು ಆ ವಿಗ್ರಹಗಳನ್ನೆಲ್ಲ ಹುಡುಕ್ಬಿಟ್ಟು ದೇವಸ್ಥಾನ ಕಟ್ಟಿಸಿ ಜೀರ್ಣೋದ್ಧಾರ ಮಾಡು ಅಂತ ಹೇಳುತ್ತೆ. ಹಾಗೆ ಆ ವಿಗ್ರಹಗಳನ್ನೆಲ್ಲ ಹುಡ್ಕೋದಕ್ಕೆ ಒಂದು ಸುಳಿವು ಕೂಡ ಕೊಡುತ್ತೆ. ಏನು ಅಂತಂದರೆ, ನಾನು ತುಳಸಿ ಮಾಲೆನ ಹಾಕೊಂಡು ಹೋಗಿರ್ತೀನಿ, ನೀನು ಆ ಮಾಲೆನ ಅನುಸರಿಸ್ಕೊಂಡು ಹೋದ್ರೆ ನನ್ನ ವಿಗ್ರಹಗಳೆಲ್ಲ ಸಿಗುತ್ತೆ ಅಂತ ಹೇಳುತ್ತೆ. ಸೊ ಹಾಗಾಗಿ ಮಾರನೇ ದಿನ ತಿಮ್ಮಪ್ಪ ನಾಯಕ ಬಂದ್ಬಿಟ್ಟು ಆ ಮಾಲೆನ ಅನುಸರಿಸ್ಕೊಂಡು ಮೆಟ್ಲು ಕಟ್ಕೊಂಡು ಹೋಗ್ತಾನೆ. ಆಗ ಕೊನೆ ಜಾಗದಲ್ಲಿ ಅವನು ಶೋಧನೆ ಮಾಡಿದಾಗ ಅವನಿಗೆ ವಿಗ್ರಹಗಳೆಲ್ಲ ಸಿಗುತ್ತೆ. ಆಮೇಲೆ ಅವರು ದೇವಸ್ಥಾನ ಕಟ್ಟಿಸಿ ಜೀರ್ಣೋದ್ಧಾರ ಕೂಡ ಮಾಡ್ತಾರೆ. ಸೊ ಆ ತುಳಸಿ ಮಾಲೆನ ಅನುಸರಿಸ್ಕೊಂಡು ಮೆಟ್ಲು ಕಟ್ಟಿರೋದಕ್ಕೇನೆ ಈ ಊರಿಗೆ ಮಾಲೇಕಲ್ಲು ತಿರುಪತಿ ಅಂತ ಹೆಸರು ಬಂದಿರೋದು. ವಸಿಷ್ಠ ಮಹರ್ಷಿಗಳಿಗೆ ತಪಸ್ಸಿದ್ಧಿಯಾಗಿದ್ದು ಆಷಾಢ ಶುದ್ಧ ದ್ವಾದಶಿ ದ್ವಾದಶಿ ದಿನ ಅಲ್ವಾ. ಸೊ ಹಾಗೆ ಪ್ರತಿ ವರ್ಷ ಆ ದಿನ ಇಲ್ಲಿ ರಥೋತ್ಸವ ಕೂಡ ಆಗುತ್ತೆ. ಹಾಗೆ ಇಲ್ಲಿನ ವಿಶೇಷತೆ ಏನು ಅಂತ ಅಂದರೆ, ಹೊಸದಾಗಿ ಮದುವೆ ಆಗಿರೋ ದಂಪತಿಗಳು ಇಲ್ಲಿನ ರಥೋತ್ಸವದಲ್ಲಿ ಬ್ರಹ್ಮರಥ ಎಳಿಬೇಕಾದ್ರೆ ಇಲ್ಲಿನ ಕಳಸ ನೋಡ್ಬಿಟ್ಟು ಬೆಟ್ಟ ಹತ್ತುತ್ತಾರಂತೆ. ಇದು ಇಲ್ಲಿನ ಪದ್ಧತಿ ಅಂತ ಹೇಳ್ತಾರೆ. ಹಾಗೆ ಈ ದೇವಸ್ಥಾನದ ಟೈಮಿಂಗ್ಸ್ ಬಂದ್ಬಿಟ್ಟು ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಏಳು ಗಂಟೆವರೆಗೂ, ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಊಟಕ್ಕೆ ಅಂತ ಕ್ಲೋಸ್ ಮಾಡಿರ್ತಾರೆ. ಹಾಗೆ ದೇವಸ್ಥಾನದೊಳಗಡೆ ಫೋಟೋ ಅಥವಾ ವಿಡಿಯೋ ಏನೂ ಶೂಟ್ ಮಾಡೋ ಥರ ಇರಲಿಲ್ಲ. ಸೊ ಹಾಗಾಗಿ ನಾವು ದೇವಸ್ಥಾನ ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಕಡೆ ಬಂದು ಕೂತಿದ್ವಿ. ಸೊ ಹಾಗಾಗಿ ಹೊರ್ಗಡೆಯಿಂದ ಎಷ್ಟು ಸಾಧ್ಯನೋ ಅಷ್ಟು ಶೂಟ್ ಮಾಡಿದ್ದೀನಿ ಅಷ್ಟೇ. ಹಾಗೆ ಇಲ್ಲಿ ದೇವಸ್ಥಾನದ ಹತ್ರ ಒಂದು ತಿಮ್ಮಪ್ಪ ನಾಯಕನ ಕೆರೆ ಅಂತ ಇದೆಯಂತೆ. ಅದು ತಿಮ್ಮಪ್ಪ ನಾಯಕ ಕಟ್ಸಿರೋದ್ರಿಂದ ಆ ಕೆರೆಗೆ ತಿಮ್ಮಪ್ಪ ನಾಯಕನ ಕೆರೆ ಅಂತ ಇಟ್ಟಿದ್ದಾರೆ. ಸೊ ಅವರು ಆ ಕೆರೆ ಕಟ್ಟಿಸ್ಬೇಕಾದ್ರೆ ಅಲ್ಲಿ ಕೆರೆ ತಳಭಾಗದಲ್ಲಿ ಅವ್ರಿಗೆ ಈ ಗೋವಿಂದರಾಜ ಸ್ವಾಮಿ ವಿಗ್ರಹ ಸಿಕ್ಕಿದೆ. ಸೊ ಅವರು ಈ ವಿಗ್ರಹನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿಬಿಟ್ಟು ಇಲ್ಲಿ ದೇವಸ್ಥಾನ ಕಟ್ಸಿದ್ದಾರೆ. ಬಟ್ ನಾನು ಆಗಲೇ ಹೇಳ್ದಂಗೆ ಮೇಲ್ಗಡೆ ಇರೋ ದೇವ್ರದ್ದು ಉತ್ಸವ ಮೂರ್ತಿಗಳೆಲ್ಲ ಇಲ್ಲೇ ಇರೋದು ಅಂತಂದರೆ ಈ ಗೋವಿಂದರಾಜ ಸ್ವಾಮಿ ದೇವಸ್ಥಾನದಲ್ಲೇ ಇರೋದು. ದೇವಸ್ಥಾನ ಅಂತೂ ತುಂಬಾ ಪ್ರಶಾಂತವಾಗಿ ಚೆನ್ನಾಗಿದೆ. ಬಟ್ ನಮಗೆ ಮೇಲ್ಗಡೆ ಇರೋ ದೇವಸ್ಥಾನಕ್ಕೆ ಹೋಗೋದಕ್ಕಾಗಿಲ್ಲ. ಅಂದರೆ ವೆಹಿಕಲ್ಸ್ ಏನಾದ್ರು ಹೋಗೋ ಥರ ಇದ್ದರೆ ಹೋಗ್ತಿದ್ವಿ. ಬಟ್ ಈ ಮಕ್ಳನ್ನ ಇಟ್ಕೊಂಡು ನಮಗೆ ಅಷ್ಟೊಂದು ಮೆಟ್ಲೆಲ್ಲ ಹತ್ತೋದಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಬಿಸಿಲು ಬೇರೆ ತುಂಬಾ ಇತ್ತು. ಹಾಗಾಗಿ ಮೇಲ್ಗಡೆ ಇರೋ ದೇವಸ್ಥಾನಕ್ಕೆ ನಾವು ಹೋಗಲಿಲ್ಲ. ಜಸ್ಟ್ ಇಲ್ಲೇ ಇರೋ ಕೆಳಗಡೆ ಇರೋ ದೇವಸ್ಥಾನಕ್ಕೆ ಅಷ್ಟೇ ಹೋಗಿದ್ದು ನಾವು. ಮತ್ತು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ನಾವು ಬಾಕ್ಸ್ ತೊಗೊಂಡೋಗಿದ್ವಿ ಮನೆಯಿಂದನೇ. ದೊಡ್ಡಮ್ಮ ಚಿತ್ರಾನ್ನ ಮಾಡಿದ್ರು, ಚಿತ್ರಾನ್ನ ಅದೆಲ್ಲ ಮತ್ತು ಮಾಲ್ದಿ ಎಲ್ಲ ಮಾಡಿದ್ರಲ್ವ, ಮಾಲ್ದಿ ಸ್ವೀಟ್ ಎಲ್ಲ ಮಾಡಿದ್ರು, ಅದೆಲ್ಲ ಹಾಕಿ ಕಳಿಸಿದ್ರು. ಸೊ ನಾವೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ವಾಪಸ್ ಊರಿಗೆ ಬಂದ್ವಿ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಅಂತಂದರೆ ಸಂಡೇ, ನಾವೆಲ್ಲ ವಾಪಸ್ ಊರಿಗೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಒಂದು ವಾರ ಅಂತೂ ಹೇಗೆ ಕಳೀತೋ ಗೊತ್ತೇ ಆಗಲಿಲ್ಲ ನಮಗಂತೂ. ಒಂದು ಎರಡು ಮೂರು ದಿನ ಕಳ್ದಂಗಾಯ್ತು ಅಷ್ಟೇ.
ವಾಪಸ್ ಹೊರಡ್ಬೇಕಾದ್ರೆ ಅಂತೂ ನಮಗೂ ಹಾಗೆ ದೊಡ್ಡಮ್ಮವ್ರಿಗೆ ಎಲ್ರಿಗೂ ಒಂಥರ ಬೇಜಾರು, ಇಷ್ಟು ಬೇಗ ಒಂದು ವಾರ ಕಳೆದೋಯ್ತಲ್ಲ ಅಂತ ಹೇಳ್ಬಿಟ್ಟು.
ಕಾರ್ ತುಂಬ ಅಂತೂ ಬರೀ ಲಗೇಜ್ಗಳೇ ತುಂಬ ಹೋಗ್ಬಿಟ್ಟಿದ್ವು. ಅದು ಹೆಂಗಾಗ್ತಿತ್ತು ಅಂದರೆ, ಈ ಸಡನ್ನಾಗಿ ಬ್ರೇಕ್ ಹಾಕಿದಾಗ ಮತ್ತು ಸಡನ್ನಾಗಿ ಟರ್ನ್ ಮಾಡ್ಕೊಂಡಾಗ ಈ ಹಿಂದ್ಗಡೆ ಡಿಕ್ಕಿಲಿದೀವಲ್ಲ ಬ ಬ್ಯಾಗುಗಳೆಲ್ಲ ನಮ್ಮ ಮೇಲೆ ಹಾಗೆ ಅಮ್ಮನ ಮೇಲೆ ಬಂದು ಬಂದು ಬೀಳ್ತಾ ಇದ್ವು. ಅದ್ರ ಜೊತೆಗೆ ತೇಜಸ್ ಮತ್ತು ರಶ್ಮಿ ಅವರಿಬ್ಬರು ಒಬ್ರಿಗೊಬ್ರು ರೇಗಿಸ್ಕೊಂಡಂಗೆ ಕಾಮಿಡಿ ಮಾಡ್ತಾಯಿದ್ರು. ಒಟ್ನಲ್ಲಿ ಜರ್ನಿ ಅಂತೂ ತುಂಬಾ ಫನ್ನಿಯಾಗಿ ಚೆನ್ನಾಗಿತ್ತು.
ಇಲ್ಲಿ ಕರ್ನಾಟಕ
ಇವರ ಮಗ
ಇಲ್ಲಾಗಲೇ ಆಂಧ್ರ ಶುರುವಾಯಿತು.
ನನ್ನ ಹೆತ್ತ ಬಾಬ ದೇವರು.
ಜೀವ ಜೀವ.
ಟ್ರಾವೆಲ್ ಮಾಡ್ತಾ ಹಂಗೆ ಆಟ ಆಡ್ಕೊಂಡು ಹೋಗ್ತಾ ಇದ್ವಿ. ಆ ತೇಜಸ್ಸು ಹಾಡಿಂದು ಮಧ್ಯದ ಸಾಲುಗಳನ್ನ ಹೇಳೋರು, ಸ್ಟಾರ್ಟಿಂಗ್ ಲೈನ್ಸ್ನ ನಾವು ಗೆಸ್ ಮಾಡಬೇಕಿತ್ತು. ಸೊ ಆ ಥರ ಆಟ ಆಡ್ಕೊಂಡು ಹೋಗ್ತಾ ಇದ್ವಿ.
ವಾಪಸ್ ಊರಿಗೆ ಹೋಗ್ತಾ ಇದೀವಿ ಅಂತ ಹೇಳ್ಬಿಟ್ಟು ಯಾವುದೋ ಫಂಕ್ಷನಿಗೆ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ಬೋದು ನೀವೆಲ್ಲ. ಹೌದು, ನಾವಿವಾಗ ಆಂಧ್ರಕ್ಕೆ ಬಂದಿದ್ದೀವಿ. ನಾನು ದೊಡ್ಡಮ್ಮರೂರಿಗೆ ಬರೋ ವಿಡಿಯೋದಲ್ಲೇ ಹೇಳಿದ್ದೆ, ಪ್ರೋಗ್ರಾಮ್ಗಳು ಒಂದರಿಂದ ಒಂದು ಈ ಸರದಲ್ಲಿ ಮಣಿ ಪೋಣ್ಸೋ ಥರ ಶೆಡ್ಯೂಲ್ ಆಗಿದ್ವು ಅಂತ ಹೇಳ್ಬಿಟ್ಟು. ನಮ್ಮ ಸೋದರ ಮಾವ ಅಂತ ಅಂದರೆ ನಮ್ಮ ಅಮ್ಮವ್ರ ಅಣ್ಣ ಇದ್ದಾರಲ್ಲ, ಸೊ ಅವ್ರದ್ದು ನಮ್ಮ ಸೋದರ ಮಾವನ ಮೊಮ್ಮಗೊಂದು ತಲೆ ಕೂದಲಿತ್ತು, ಅದಿದ್ದು ಆಂಧ್ರ ಹತ್ರ ಕುಂದುರ್ಪಿಯಲ್ಲಿ. ಸೊ ನಾವೆಲ್ಲ ಇವಾಗ ಆಂಧ್ರಕ್ಕೆ ಬಂದಿದ್ದೀವಿ. ಇವಾಗ ಹಾಯ್ ಮಾಡಿದ್ಲಲ್ಲ ಅವಳು ಬಂದ್ಬಿಟ್ಟು ನವ್ಯ, ನಮ್ಮ ಮಾವನ ದೊಡ್ಡ ಮಗಳು. ಹಾಗೆ ಅವಳ ಪಕ್ಕ ಇರೋದು ಪ್ರಗತಿ ಅಂತ ಹೇಳ್ಬಿಟ್ಟು ಮಾವನ ಎರಡನೇ ಮಗಳು. ಅವ್ರ ಮಗಂದ ಇವಾಗ ತಲೆ ಕೂದಲು ಇದು ಇದ್ದಿದ್ದು. ನಾವು ಹೋಗೋಷ್ಟ್ರಲ್ಲಾಗಲೇ ಪಾಪುಗೆ ತಲೆ ಕೂದಲೆಲ್ಲ ತೆಗ್ದಾಗಿತ್ತು. ಸೊ ತಲೆ ಕೂದಲೆಲ್ಲ ತೆಗ್ದಾದ್ಮೇಲೆ ಇಲ್ಲಿ ಪ್ರಗತಿಗೆ ಮಡ್ಲಕ್ಕಿ ಎಲ್ಲ ಹಾಕಿ ಗಿಫ್ಟ್ ಕೊಡೋರೆಲ್ಲ ಕೊಡ್ತಾ ಇದ್ದಾರೆ. ನಮಗೆ ಈ ಫಂಕ್ಷನ್ ಅಟೆಂಡ್ ಮಾಡೋದು ಸ್ವಲ್ಪ ಡೌಟ್ ಇತ್ತು. ಏನಕ್ಕೆ ಅಂತಂದರೆ ಅವತ್ತಿನ ದಿನನೇ ರಶ್ಮಿ ಫ್ರೆಂಡ್ದು ಮದುವೆ ಇತ್ತು ರಾಮನಗರಲ್ಲಿ. ಅವಳು ಅಟೆಂಡ್ ಮಾಡಬೇಕು, ಮದುವೆ ಅಟೆಂಡ್ ಮಾಡಬೇಕು ಅಂತ ಹೇಳ್ತಿದ್ಲು. ಹಾಗಾಗಿ ಅಮ್ಮಂಗೇನು ಹೇಳಿದ್ಲು, ನೀನು ಒಬ್ಳು ಹೋಗ್ಬಿಟ್ಟು ಬಾರಮ್ಮ, ನಾವೆಲ್ಲ ಮದುವೆಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ಲು. ಹಾಗಾಗಿ ಅಟೆಂಡ್ ಮಾಡೋಕ್ಕೆ ಡೌಟ್ ಇತ್ತು. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಕ್ಯಾನ್ಸಲ್ ಆಯಿತು, ರಶ್ಮಿ ಮದುವೆಗೆ ಹೋಗೋದು ಕ್ಯಾನ್ಸಲ್ ಆಯಿತು. ಸೊ ಆಮೇಲೆ ನಾವು ಹಿಂದಿನ ದಿನ ಅರಸೀಕೆರೆಯಿಂದ ಬರ್ತಾನೆ ಅಲ್ಲಿ ಕಡೂರಲ್ಲಿ ಪಾಪುಗೆ ಬಟ್ಟೆ ಶಾಪ್ ಮಾಡ್ಕೊಂಡು ಬಂದಿದ್ವಿ. ಸೊ ಅದನ್ನೇ ಕೊಟ್ವಿ ಇವಾಗ. ದೊಡ್ಡಪ್ಪ, ದೊಡ್ಡಮ್ಮ, ಶಿಲ್ಪ ಅವರೆಲ್ಲನೂ ಕೂಡ ಬರಬೇಕಿತ್ತು. ಬಟ್ ದೊಡ್ಡಪ್ಪಂಗೆ ಪೈ ಕೈಗೆ ಪಟ್ಟಾಕಿದ್ರಿಂದ ಅವ್ರ ಕೈಯೆಲ್ಲ ಅಲ್ಲಾಡಿಸ್ಬಾರ್ದು ಅಂತ ಹೇಳಿದರು. ಸೊ ಹಾಗಾಗಿ ದೊಡ್ಡಪ್ಪನ ಒಬ್ಬರನ್ನೇ ಬಿಟ್ಬಿಟ್ಟು ಅವ್ರು ಯಾರೂ ಬರೋ ಬರೋ ಥರ ಇರಲಿಲ್ಲ. ಸೊ ಹಾಗಾಗಿ ಅವ್ರು ಯಾರೂ ಬರಲಿಲ್ಲ. ಹಾಗೆ ಇಲ್ಲಿರೋ ದೇವರು ಬಂದ್ಬಿಟ್ಟು ಕಾಲಭೈರವೇಶ್ವರ ಸ್ವಾಮಿ, ಆಂಧ್ರ ಪ್ರದೇಶಕ್ಕೆ ಸೇರುತ್ತೆ ಇದು. ಅನಂತಪುರ ಡಿಸ್ಟ್ರಿಕ್ ಕುಂದುರ್ಪಿ ಅನ್ನೋ ಒಂದು ಊರಲ್ಲಿರೋದು ಇದು ದೇವಸ್ಥಾನ. ಹಾಗೆ ಇವ್ರು ಬಂದ್ಬಿಟ್ಟು ನಮ್ಮ ಅಮ್ಮ ಇದ್ದಾರಲ್ಲ, ನಮ್ಮ ಅಮ್ಮವರ ಚಿಕ್ಕಪ್ಪನ ಮಗ ಮಲ್ಲಿಕಾರ್ಜುನ ಅಂತ ಹೇಳ್ಬಿಟ್ಟು ಮಾವನ ಹೆಸರು. ನಾವೆಲ್ಲರೂ ಒಟ್ಟಿಗೆ ಸೇರಿದ್ದೀವಿ ಅಂತ ಅಂದರೆ ಇವರು ಮತ್ತು ನಮ್ಮ ಪರಮೇಶ್ವಮ್ಮ ಇಬ್ಬರು ಅಷ್ಟೇ, ಇಬ್ಬರು ಸೇರಿಕೊಂಡು ಕಾಮಿಡಿ ಮಾಡಿ ಎಲ್ಲರೂ ನಗಿಸ್ತಾ ಇರ್ತಾರೆ. ಹಾಗೆ ನಾವು ಬೆಳಗ್ಗೆ ದೊಡ್ಡಮೂರಿಂದ ಏಳು ಏಳುವರೆ ಆಗಿತ್ತು ಅನ್ಸುತ್ತೆ ಹೊರಟಾಗ. ತಿಂಡಿ ಎಲ್ಲ ಏನು ತಿಂದಿರಲಿಲ್ಲ. ಸೊ ತಿಂಡಿನ ಇಲ್ಲೇ ಬಂದು ತಿಂಡಿ ತಿನ್ಕೊಂಡ್ವಿ. ಇಲ್ಲೇ ದೇವಸ್ಥಾನದ ಹತ್ರನೇ ತಿಂಡಿಗೆಲ್ಲ ಅರೇಂಜ್ ಮಾಡಿದ್ರು. ಸೊ ಇಲ್ಲೇ ಬಂದ್ಬಿಟ್ಟು ತಿಂಡಿ ತಿನ್ಕೊಂಡ್ವಿ. ಹಾಗೆ ಮಧ್ಯಾಹ್ನದ ಊಟಕ್ಕೆ ಬಂದ್ಬಿಟ್ಟು ನಾನ್ ವೆಜ್ ಊಟ. ಅದನ್ನು ಇಲ್ಲೇ ದೇವಸ್ಥಾನದ ಹತ್ರ ಒಂದು ಓಪನ್ ಸ್ಪೇಸ್ ಇತ್ತು, ಅಲ್ಲಿ ಮರಗಳೆಲ್ಲ ತುಂಬ ಇತ್ತು. ಸೊ ಹಾಗಾಗಿ ಅಲ್ಲಿ ಮರದ ಕೆಳಗಡೆ ಅಲ್ಲೆಲ್ಲ ಭಟ್ರನ್ನ ಕರೆಸ್ಬಿಟ್ಟು ಅಲ್ಲಿ ಎಲ್ಲ ಅಡುಗೆ ಮಾಡಿಸ್ತಾ ಇದ್ರು. ಹಾಗಾಗಿ ಸ್ವಲ್ಪ ಜನ ಅಷ್ಟೇ ಇಲ್ಲಿ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದ್ದಾರೆ ದೇವಸ್ಥಾನದ ಹತ್ರ. ಇನ್ನು ಮಿಕ್ಕಿದ ಜನ ಎಲ್ಲ ಅಲ್ಲಿದ್ದಾರೆ. ನಮ್ಮ ದೊಡ್ಡ ಸೋದರ ಮಾವನ ಹೆಸರು ಬಂದ್ಬಿಟ್ಟು ಮಂಜುನಾಥ ಅಂತ ಹೇಳ್ಬಿಟ್ಟು. ಮಂಜು ಅಮ್ಮ ಸ್ವಲ್ಪ ಬ್ಯುಸಿ ಇದ್ರು, ಏನಕ್ಕೆ ಅಂತಂದರೆ ಅವರ ಮೊಮ್ಮಗ ಅಂತ ಅಲ್ವಾ ತಲೆ ಕೂದಲಿದ್ದಿದ್ದು. ಸೊ ಹಾಗಾಗಿ ಅವರು ಸ್ವಲ್ಪ ಅಡುಗೆ ಮಾಡ್ಸೋ ಕಡೆ ಎಲ್ಲ ಸ್ವಲ್ಪ ಬ್ಯುಸಿ ಇದ್ರು. ಸೊ ಹಾಗಾಗಿ ಅವ್ರನ್ನ ವಿಡಿಯೋದಲ್ಲೆಲ್ಲೂ ತೋರಿಸೋದಕ್ಕಾಗಿಲ್ಲ. ಹಾಗೆ ಇಲ್ಲಿ ಯೆಲ್ಲೋ ಕಲರ್ ಸೀರೆ ಹಾಕೊಂಡು ರಶ್ಮಿ ಹತ್ರ ಕೂತಿರೋದು ನಮ್ಮ ಶಿಲ್ಪ ಅವ್ರ ಅತ್ತೆ. ಹಾಗೆ ಇಲ್ಲಿ ಪಾಪುನ ಎತ್ಕೊಂಡಿರೋದು ಬಂದ್ಬಿಟ್ಟು ಆಗಲೇ ಮಲ್ಲಿ ಮಾಮ ಅಂತ ತೋರಿಸಿದ್ನಲ್ಲ, ಮಲ್ಲಿ ಮಾಮ ಅವ್ರ ವೈಫು ಇವರು, ಸುನಂದ ಅಂತ ಹೇಳ್ಬಿಟ್ಟು ಅತ್ತೆ ಹೆಸರು. ಹಾಗೆ ನಮ್ಮ ಮಂಜು ಅಮ್ಮಂಗೆ ಒಬ್ಬ ಮಗ ಕೂಡ ಇದ್ದಾನೆ, ಅವನೇ ಚಿಕ್ಕವನು. ಅವನ ಹೆಸರು ಬಂದ್ಬಿಟ್ಟು ಶಿವಕುಮಾರ್ ಅಂತ ಹೇಳ್ಬಿಟ್ಟು. ಇಲ್ಲಿ ಹಿಂದಗಡೆ ಪಾಪನ ಎತ್ಕೊಂಡು ನಿಂತ್ಕೊಂಡಿದ್ದಾನಲ್ವ, ಸೊ ಹೋಪ್ ಕಾಣಿಸ್ತಿದ್ದಾನೆ ಅಂತ ಅಂದ್ಕೊಳ್ತೀನಿ. ಅವನೇ ನಮ್ಮ ಮಂಜು ಅವನ ಮಗ. ಹಾಗೆ ಇಲ್ಲಿ ಮಡ್ಲಕ್ಕಿ ಹಾಕಿದೆಲ್ಲ ಆಯಿತು. ಮಡ್ಲಕ್ಕಿಗೆ ಬಂದಿರೋ ಸೀರೆಗಳು, ಬ್ಲೌಸು ಮತ್ತು ಪಾಪಕ್ಕೆ ಬಂದಿರೋ ಗಿಫ್ಟ್ಗಳೆಲ್ಲ ಇಲ್ಲಿ ಒಂದು ಚೀಲಕ್ಕೆಲ್ಲ ಹಾಕ್ಬಿಟ್ಟು ಪ್ಯಾಕ್ ಮಾಡ್ತಾ ಇದ್ದಾರೆ. ಇನ್ನೇನು ಮಧ್ಯಾಹ್ನ ಆಗ್ತಾ ಇತ್ತು. ಹಾಗೆ ಇಲ್ಲಿ ಮಡ್ಲಕ್ಕಿ ಹಾಕಿಸ್ಕೊಂಡಿದ್ದು ಕೂಡ ಆಯಿತು. ಹಾಗಾಗಿ ಇಲ್ಲಿ ದೇವಸ್ಥಾನ ಹತ್ರ ಇರೋರು ಕೂಡ ಅಲ್ಲಿ ಅಡುಗೆ ಮಾಡಿಸ್ತಾ ಇದ್ರಲ್ವ, ಸೊ ಎಲ್ಲ ಎಲ್ಲರೂ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಪ್ರಗತಿ ಮಗನ ಹೆಸರು ಬಂದ್ಬಿಟ್ಟು ಪುನರ್ವ ಅಂತ ಹೇಳಿ. ಸೊ ಪುನರ್ದು ತಲೆ ಕೂದಲಿದ್ದಿದ್ದು. ಬಟ್ ನಾವು ಹೋದಾಗ ಅವನಾಗಲೇ ಮಲಗ್ಬಿಟ್ಟಿದ್ದ, ತಲೆ ಕೂದಲೆಲ್ಲ ತೆಗೆಸ್ಕೊಂಡಾದ್ಮೇಲೆ ಅವನು ಮಲಗ್ಬಿಟ್ಟಿದ್ದ. ಸೊ ಹಾಗಾಗಿ ಅವನು ವಿಡಿಯೋದಲ್ಲೆಲ್ಲೂ ಕಾಣ್ತಾ ಇಲ್ಲ.
ಹಾಗೆ ನಾವಿಲ್ಲಿ ಸ್ವಲ್ಪ ಜನ ನಮ್ಮ ಅಜ್ಜಿ ಊರು ಅಂತ ಅಂದರೆ ನಮ್ಮ ಅಮ್ಮವ್ರ ತವ್ರ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ಹೋಗ್ತಾ ಇದ್ದೀವಿ. ನಮ್ಮ ಅಮ್ಮವ್ರ ಊರು ಬಂದ್ಬಿಟ್ಟು ಇಲ್ಲೇ ಪಾವಗಡ ಹತ್ರ ಅತ್ತಿಪಾಯದುರ್ಗ ಅಂತ ಹೇಳ್ಬಿಟ್ಟು ಕುಂದೂರ್ಪಿಗೆ ಹತ್ರನೇ ಆಗುತ್ತೆ. ಸೊ ಹಾಗಾಗಿ ಊಟಕ್ಕಿಂತ ಮುಂಚೆ ಅಲ್ಲಿಗೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ರಶ್ಮಿ, ತೇಜಸ್ ಎಲ್ಲ ಹಿಂದ್ಗಡೆ ಅವ್ರ ಕಾರಲ್ಲಿ ಬರ್ತಾ ಇದ್ದಾರೆ. ಹಾಗೆ ನಾವೆಲ್ಲ ನಮ್ಮ ಪರಮೇಶ್ವರ ಒಂದು ಓಮ್ನಿ ಇತ್ತು, ಸೊ ಓಮ್ನಿನಲ್ಲಿ ಹೋಗ್ತಾ ಇದ್ದೀವಿ.
ದಿಪೇಂದ್ರಗ ದಿಪೇಂದ್ರಗ ದಿಪೇಂದ್ರಗ
ಇದೆ ಫುಲ್ ಆಗೈತಿ ಇಲ್ಲಿ. ಇನ್ನ ತಿಪ್ಪಂದ್ರಗಂತೆ.
ಏ ಅಲ್ಲೇ ತಿರ್ಕೊಂಡ್ರಮ್ಮ ಹಂಗೆ.
ನಾವಿವಾಗ ಊರು ರೀಚ್ ಆಗಿದ್ದೀವಿ. ಇದೆ ನೋಡಿ ನಮ್ಮ ಅಜ್ಜಿ ಮನೆ, ಅಂದರೆ ನಮ್ಮ ಅಮ್ಮನ ತವ್ರ ಮನೆ. ನಮ್ಮ ತಾತ ಕಟ್ಸಿದ್ದು ಈ ಮನೆನ. ತಾತ ಈಗಿಲ್ಲ, ತಾತ ತೀರ್ಕೊಂಡು ತುಂಬ ವರ್ಷಗಳಾಯಿತು. ತಾತ ಈ ಮನೆನ ಕಟ್ಸಿದ್ದು. ಹಾಗೆ ನಾನು ಒನ್ ಟು ಫೋರ್ತ್ ಇದೇ ಊರಲ್ಲೇ ಓದಿದ್ದು. ಇದೇ ಊರಲ್ಲೇ ಇರೋ ಗೌರ್ಮೆಂಟ್ ಸ್ಕೂಲಲ್ಲಿ ನಾನು ಒನ್ ಟು ಫೋರ್ತ್ ಓದಿದ್ದು. ನೋಡ್ತಾ ಇರ್ಬೋದು ಮನೆ ಮುಂದೆನೇ ವಾಲ್ಮೀಕಿ ಪ್ರತಿಮೆ ಇದೆ. ವಾಲ್ಮೀಕಿ ಮುಖ ಆ ಕಡೆ ಸೈಡ್ ಫೇಸ್ ಮಾಡಿದೆ, ಅದಕ್ಕಾಗಿ ಮುಖ ಕಾಣ್ತಿಲ್ಲ ನೀಟಾಗಿ. ಹಾಗೆ ಹರಳಿ ಮರ, ಅಶ್ವತ್ಥ ಕಟ್ಟೆ ಇದೆಲ್ಲನೂ ಇದೆ. ಹರಳಿ ಮರ ಮನೆ ಮುಂದೆ ಇರೋದ್ರಿಂದ ಒಳ್ಳೆ ಗಾಳಿ ಬರುತ್ತೆ ಇಲ್ಲಿ. ನಾನು ನನ್ನ ಕಸಿನ್ಸ್ ಎಲ್ಲ ಸೇರ್ಕೊಂಡಾಗ ರಾತ್ರಿ ಎಲ್ಲ ಊಟ ಎಲ್ಲ ಮುಗಿದ್ಮೇಲೆ ನಾವು ಇಲ್ಲೇ ಹರಳಿ ಮರದ ಕಟ್ಟೆ ಮೇಲೆ ಕೂತ್ಕೊಂಡೆಲ್ಲ ಹರಟೆ ಹೊಡೆಯೋದು. ಸೊ ನಮ್ಗೆ ಇದೊಂಥರ ಹರಟೆ ಕಟ್ಟೆ ಇದ್ದಂಗೆ. ಇವಾಗ ಮನೆ ಒಳಗಡೆ ಹೋಗೋಣ ಬನ್ನಿ.
ಚರಣ್ಯ ಬೇಬಿ, ಚರಣ್ಯ ಬೇಬಿ, ಮುದ್ದು
ಜಾಜಿ.
ಮಗಳು.
ಇಲ್ಲಿ ಫೋಟೋದಲ್ಲಿದ್ದಾರಲ್ವಾ ಇವರೇ ನೋಡಿ ನಮ್ಮ ತಾತ ನಿಂಗಪ್ಪ ಶೆಟ್ಟಿ ಅಂತ ಹೇಳ್ಬಿಟ್ಟು ನಮ್ಮ ತಾತನ ಹೆಸರು. ತಾತ ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿ ರಿಟೈರ್ಡ್ ಆಗಿದ್ರು. ಮುಂಚೆ ವೈನೋಸ್ಕೋಟೆ ಅಂತ ಆ ಊರಲ್ಲಿದ್ದರು. ತಾತಂಗೆ ರಿಟೈರ್ಡ್ ಆದಮೇಲೆ ಇಲ್ಲಿ ತಿಪ್ಪನದುರ್ಗದಲ್ಲಿ ತಾತ ಅವ್ರದ್ದು ತೋಟ ಹೊಲ ಎಲ್ಲ ಇದೇ ಊರಲ್ಲೇ ಇದ್ದಿದ್ದು. ಹಾಗಾಗಿ ಈ ಊರಿಗೆ ಶಿಫ್ಟ್ ಆದರು. ಈ ಜಾಗದಲ್ಲಿ ಮುಂಚೆ ಒಂದು ಹಳೆ ಮನೆ ಇತ್ತು. ಸೊ ತಾತ ಹಳೆ ಮನೆ ತಗೊಂಡು ಅದನ್ನೆಲ್ಲ ಕೆಡವ್ಬಿಟ್ಟು ಆಮೇಲೆ ಹೊಸದಾಗಿ ಮನೆ ಕಟ್ಸಿದ್ರು. ನಮ್ಮ ತಾತ ಹೇಗೆ ಅಂತ ಅಂದರೆ ಒಂಥರ ಶಿಸ್ತಿನ ಸಿಪಾಯಿ ಇದ್ದಂಗಿದ್ರು. ಏನೇ ಕೆಲಸ ಮಾಡೋದಿದ್ರು ಅಷ್ಟೇ, ಆತಾತ್ರವಾಗಿ ಏನೂ ಮಾಡ್ತಿರ್ಲಿಲ್ಲ. ಏನೇ ಕೆಲಸ ಮಾಡೋದಿದ್ರು ಯೋಚನೆ ಮಾಡಿ ಪ್ಲಾನ್ ಮಾಡ್ಕೊಂಡೇನೆ ಮಾಡೋರು ಅವರು. ನಮ್ಮ ತಾತನಿಂದ ನಾವು ಕಲಿಯೋದು ತುಂಬಾ ಇತ್ತು. ಬಟ್ ನಾನು ನೈನ್ತಲ್ಲಿದ್ದೆ ಅನ್ಸುತ್ತೆ ನಮ್ಮ ತಾತ ತೀರ್ಕೊಂಡಾಗ. ನೈನ್ತಲ್ಲಿದ್ದಾಗ ತಾತಂಗೆ ಬ್ರೈನ್ ಟ್ಯೂಮರ್ ಆಗಿತ್ತು. ಬ್ರೈನ್ ಟ್ಯೂಮರ್ ಆಗಿ ತಾತ ತೀರ್ಕೊಂಡ್ರು. ತಾತ ಇವಾಗಿದ್ದಿದ್ರೆ ನಮ್ಮನ್ನೆಲ್ಲ ನೋಡಿ ತುಂಬಾ ಖುಷಿ ಪಟ್ಟಿರೋರು. ನಾವಂತೂ ತುಂಬಾ ಮಿಸ್ ಮಾಡ್ಕೊತೀವಿ ತಾತನ. ಹಾಗೆ ನೆಕ್ಸ್ಟ್ ಇಲ್ಲಿ ಅತ್ತೆ ಬಂದ ತಕ್ಷಣ ಎಲ್ರಿಗೂ ಟೀ ಅಂತೆ, ಮತ್ತು ಟೀ ಯಾರು ಕುಡಿಯಲ್ಲ ಅವ್ರಿಗೆಲ್ಲ ಜ್ಯೂಸ್ ಎಲ್ಲ ಮಾಡಿಕೊಟ್ರು.
ಮಾಮ, ಮಾಲ್ತಿ ಮಾಲ್ತಿ ತಂದಿದೀವಿ.
ಏ ಏ ತಿಂದಮ್ಮ
ಏ ತರ ಬ್ಯಾಕ್ ರುಪೀಸ್.
ಎಲ್ಲ
ಯಾಕೆ ಆದ್ರೂ ತಂದಿಲ್ಲ ಅಲ್ಲಿಂದ.
ಪಾಪಕ್ಕೆ ತಗೊಂಬಾರ ಹೋಗ್ಯಾ.
ಹಾ ಹಾ ಐವತ್ತು ರೂಪಾಯಿ ತೊಟ್ರೆ ಕೊಡೋದು.
ಫಸ್ಟ್ ತೊಡು.
ಫಸ್ಟ್ ತುಡ್ ತುಡಿ.
ಹೋಮಗ.
ಬಳೆಗಾರ ಪರಮೇಶ
ಬಳೆಗಾರ ಚೆನ್ನಯ್ಯ ಬಾಗಿಲಿಗೆ ಬಂದ.
ನೋಡ್ಮಮ್ಮ, ಇರ್ಲಿ ನೋಡ್ಮಮ್ಮ.
ಒಳಗಡೆ
ಏ ನಾಚಿಕೆ ಬಿಡ, ನೋಡ್ಮಮ್ಮ,
ಬಳೆ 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 ಡಜನ್ ಐವತ್ತು ರೂಪಾಯಿ.
ನೋಡ್ಮಮ್ಮ, ಇರ್ಲಿ ಪರವಾಗಿಲ್ಲ.
ಬಳೆಗಾರ.
ಮಾವ ನಮ್ಮೆಲ್ರಿಗೂ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ಒಂದೊಂದು ಡಜನ್ ಬಳೆ ಎಲ್ಲ ಜೋಡಿಸ್ತಿಡ್ತಾ ಇದ್ರು. ಸೊ ಹಾಗಾಗಿ ನಾನು ನನ್ನ ತಂಗಿ ಇಬ್ಬರು ರೇಗಿಸ್ತಾ ಇದ್ವಿ ಮಾವನ್ನ, ಬಳಗಾರ ಮಾವಯ್ಯ ಅಂತ ಹೇಳ್ಬಿಟ್ಟು.
ಹಾಗೆ ನಾವು ಊರಿಗೆ ಬರೋದಕ್ಕೂ ಒಂದು ರೀಸನ್ ಇತ್ತು. ಏನು ಅಂತಂದರೆ ನಮ್ಮ ಅಜ್ಜಿ ಮತ್ತು ನಮ್ಮ ದೊಡ್ಡ ಸೋದರ ಮಾವ ಇಬ್ಬರೂ ಮನೆ ಹೆಣ್ಮಕ್ಳಿಗೆಲ್ಲ ಮಡ್ಲಕ್ಕಿ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಸೀರೆ ತೊಗೊಂಡು ಬಂದಿದ್ರು. ಸೊ ಹಾಗಾಗಿ ಮಡ್ಲಕ್ಕಿ ಹಾಕಿಸೋದಕ್ಕೋಸ್ಕರ ಇವಾಗ ಊರಿಗೆ ಬಂದಿದ್ದು ನಾವು. ಮನೆ ಹೆಣ್ಮಕ್ಳು ಅಂತಾರೆ ನವ್ಯ, ಪ್ರಗತಿ, ಹಾಗೆ ನಮ್ಮಮ್ಮ ಆಗಿರ್ಬೋದು, ಮತ್ತು ನಮ್ಮ ದೊಡ್ಡಮ್ಮ, ಹಾಗೆ ನಮ್ಮಮ್ಮನ ತಂಗಿ ಅಂದರೆ ನಮ್ಮಮ್ಮ ಚಿಕ್ಕಪ್ಪನ ಮಗಳು ಇದ್ದಾರೆ ಮಂಜುಶ್ರೀ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ತೋರಿಸ್ತೀನಿ ನಾನು ಮಂಜುಶ್ರೀನ. ಮಂಜುಶ್ರೀ ಹಾಗೆ ನಮ್ಮಮ್ಮವ್ರ ಸೋದರತಿದ್ದಿರು, ಇವರೆಲ್ರಿಗೂ ಮಡ್ಲಕ್ಕಿ ಜೊತೆ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಸೀರೆ ತೊಗೊಂಡು ಬಂದಿದ್ರು. ಪ್ರಗತಿಗೆ ದೇವಸ್ಥಾನದಲ್ಲೇ ಮಡ್ಲಕ್ಕಿ ಎಲ್ಲ ಹಾಕಿರು. ಪಾಪುಗೆ ತಲೆ ಕೂದಲು ತೆಗೆದಾದ್ಮೇಲೆ ತವ್ರ ಮನೆ ಕಡೆಯಿಂದ ಮಡ್ಲಕ್ಕಿ ಎಲ್ಲ ಹಾಕ್ಬೇಕಲ್ವ, ಸೊ ಹಾಗಾಗಿ ದೇವಸ್ಥಾನದಲ್ಲೇ ಮಡ್ಲಕ್ಕಿ ಹಾಕಿರು. ಸೊ ಹಾಗಾಗಿ ಪ್ರಗತಿ ಏನು ಬರಲಿಲ್ಲ. ಮತ್ತು ನಮ್ಮ ದೊಡ್ಡಮ್ಮ ಒಬ್ಬರು ಮಿಸ್ ಆದರು. ಸೊ ಇನ್ನು ಮಿಕ್ಕಿದವ್ರು ಯಾರ್ಯಾರು ಬಂದಿರೋ ಅವ್ರಿಗೆಲ್ಲರಿಗೂ ಮಡ್ಲಕ್ಕಿ ಎಲ್ಲ ಹಾಕಿ ಸೀರೆ ಎಲ್ಲ ಕೊಟ್ಟರು. ಅಜ್ಜಿಗೆ ನಮ್ಮ ಜೊತೆ ಊರಿಗೆ ಬರೋದಕ್ಕೆ ತುಂಬಾ ಆಸೆ ಇತ್ತು. ಬಟ್ ಓಮ್ನಿಂದಲ್ಲಿ ಜಾಗ ಸಾಕಾಗಲಿಲ್ಲ. ಜೊತೆಗೆ ಸುಮ್ಮನೆ ಓಡಿ ಹೋಗಿ ಬಂದು ಮಾಡಿದ್ರೆ ಅವ್ರಿಗೂ ಸ್ಟ್ರೈನ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವೇನೇ ಬೇಡ ಅಂತ ಹೇಳಿದ್ವಿ. ಇವಾಗ ನವೀನ್ ಪಕ್ಕ ಕೂತಿರಲ್ಲ ಇವಳೇ ನೋಡಿ ಮಂಜುಶ್ರೀ, ನಾವು ಅಮ್ಮವರ ಚಿಕ್ಕಪ್ಪನ ಮಗಳು. ನನಗಿನ ಒಂದು ವರ್ಷ ದೊಡ್ಡವಳು. ನಾನು ಆ್ಯಕ್ಚುಲಿ ನನಗೆ ನೋಡಿಕೊಂಡ್ರೆ ನನಗೆ ಚಿಕ್ಕಮ್ಮ ಆಗಬೇಕು, ಬಟ್ ನನಗಿನ ಒಂದು ವರ್ಷ ದೊಡ್ಡವಳು ಅಷ್ಟೇ. ಸೊ ಹಾಗಾಗಿ ನಾನು ಹೋಗು ಬಾ ಅಂತಲೇ ಕರೆಯೋದು, ಹೋಗಿ ಬನ್ನಿ ಅಂತೆಲ್ಲ ಕರೆದು ನನಗೆ ಅಭ್ಯಾಸ ಇಲ್ಲ. ನಾನು ಮಂಜುಶ್ರೀ ಮತ್ತು ಶಿಲ್ಪ ಅವಾಗ ಚಿಕ್ಕವರಿದ್ದಾಗ ಬೇಸಿಗೆ ರಜೆ ಬಂತು ಅಂದರೆ ಸಾಕು ಒಟ್ಟಿಗೆ ಸೇರ್ತಾ ಇದ್ವಿ. ನಮ್ಮ ಮೂರು ಜನದ್ದು ಒಳ್ಳೊಳ್ಳೆ ಮೆಮೊರೀಸ್ ಇದೆ, ಒಳ್ಳೊಳ್ಳೆ ಫನ್ನಿ ಇನ್ಸಿಡೆಂಟ್ಸ್ ಎಲ್ಲ ಇದೆ. ಇವು ನೆನಪಿಸ್ಕೊಂಡ್ರೆ ಎಷ್ಟು ಬೇಗ ನಾವು ದೊಡ್ಡವರಾದ್ವಿ ಅಂತಲೂ ಕೂಡ ಅನಿಸುತ್ತೆ. ನಮ್ಮ ಚೈಲ್ಡ್ಹುಡ್ಡಲ್ಲಿ ನಾವು ಮಾಡ್ಕೊಂಡಿದ್ದ ಫನ್ನಿ ಇನ್ಸಿಡೆಂಟ್ಸ್ ಎಲ್ಲ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು. ಸೊ ಹಾಗಾಗಿ ಎಲ್ಲರೂ ರೇಗಿಸ್ತಿರ್ತಾರೆ, ಅದನ್ನೆಲ್ಲ ನೆನಪಿಸ್ಕೊಂಡು, ಫನಿ ಇನ್ಸಿಡೆಂಟ್ಸ್ನ ನೆನಪಿಸ್ಕೊಂಡು ನಮ್ಮ ಮೂರು ಜನಕ್ಕೂ ರೇಗಿಸ್ತಾ ಇರ್ತಾರೆ. ಸೊ ಇವಾಗೆಲ್ಲ ಮಡ್ಲಕ್ಕೆಲ್ಲ ಹಾಕಿಸ್ಕೊಂಡಿದ್ದಾಯ್ತು. ವಾಪಸ್ ಇವಾಗ ನಾವು ಇಲ್ಲಿ ಕುಂದುರ್ಪಿಗೆ ಬಂದಿದ್ದೀವಿ. ಆಲ್ಮೋಸ್ಟ್ ಒಂದು ಎರಡು ಬ್ಯಾಚಿಂದ ಊಟ ಎಲ್ಲ ಆಗಿತ್ತು. ಸೊ ಇವಾಗ ನಾವು ಊಟಕ್ಕೆ ಅಂತ ಹೇಳ್ಬಿಟ್ಟು ಕೂತಿದ್ದೀವಿ. ಊಟ ಎಲ್ಲ ಮುಗಿಸ್ಕೊಂಡು ಊರಿಗೆ ಹೋಗೋರೆಲ್ಲ ಊರಿಗೆ ಹೋಗಿದ್ದಾರೆ ಆಲ್ರೆಡಿ. ಸೊ ಹಾಗೆ ಸ್ವಲ್ಪ ಜನ ಅಷ್ಟೇ ನಿಮಗೆ ಕಾಣ್ತಾ ಇದ್ದಾರೆ ಇಲ್ಲಿ. ಹಾಗೆ ಊಟಕ್ಕೆ ನಾನ್ ವೆಜ್, ಮೇಯ್ನಾಗಿ ನಾನ್ ವೆಜ್ ಊಟ. ಹಾಗೆ ಕೆಲವೊಬ್ರು ನಾನ್ ವೆಜ್ ತಿನ್ನೋಲ್ಲ, ಅವ್ರಿಗೆ ವೆಜ್ ಊಟನೂ ಕೂಡ ಅರೇಂಜ್ ಮಾಡಿದರು. ಪಾಪುನ ಮಂಜುಶ್ರೀ ಅವರಮ್ಮ ಗಿರಿಜಾ ಅಂತ ಹೇಳ್ಬಿಟ್ಟು ಅವ್ರ ಹೆಸರು, ನನಗೆ ಅಜ್ಜಿ ಆಗಬೇಕು. ಸೊ ಗಿರಿಜಾ ಅಜ್ಜಿ ಎತ್ಕೊಂಡಿದ್ರು ಪಾಪುನ. ಇಲ್ಲ ಅಂತಂದ್ರೆ ಊಟ ಮಾಡೋಕ್ಕೆ ಬಿಡಲ್ಲ, ಎಲೆ ಲೋಟಗಳೆಲ್ಲ ಇಟ್ಕೊಂಡು ಎಳ್ದಾಕ್ತಾ ಇರ್ತಾಳೆ. ಸೊ ಹಾಗಾಗಿ ಅಜ್ಜಿ ಎತ್ಕೊಂಡಿದ್ರು. ಸೊ ನಾವಿಲ್ಲಿ ಊಟಕ್ಕೆ ಅಂತ ಹೇಳ್ಬಿಟ್ಟು ಕೂತಿದ್ದೀವಿ. ಊಟಕ್ಕೆ ಮುದ್ದೆ, ಮಟನ್ ಸಾಂಬಾರು, ಚಿಕನ್ ಸಾಂಬಾರು, ಬೋಟಿ ಗೊಜ್ಜು, ಹಾಗೆ ಚಿಕನ್ ಚಾಪ್ಸ್ ಇದೆಲ್ಲ ಮಾಡಿದರು. ತುಂಬಾ ಟೇಸ್ಟಿಯಾಗಿತ್ತು ಊಟ ಎಲ್ಲ. ಚಿರನೇನ್ಗೂ ಅಷ್ಟೇ ಟೇಸ್ಟ್ ತುಂಬಾ ಇಷ್ಟ ಆಯಿತು. ಅವಳು ಕೂಡ ತುಂಬಾ ಇಷ್ಟಪಟ್ಕೊಂಡು ಊಟ ಮಾಡಿದ್ಲು. ಊಟ ಎಲ್ಲ ಮುಗಿಸ್ಕೊಂಡು ನಾವು ಬ್ಯಾಕ್ ಟು ನಾವು ನಮ್ಮ ತುಮಕೂರು ಕಡೆ ನಾವು ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಒಟ್ಟಿನಲ್ಲಿ ಬೆಂಗಳೂರಲ್ಲಿ ಸ್ಟಾರ್ಟ್ ಆಗಿದ್ದು ನಮ್ಮ ಜರ್ನಿ, ಬೆಂಗಳೂರಿಂದ ತುಮಕೂರು, ತುಮಕೂರಿಂದ ಬಿದ್ರೆ, ಬಿದ್ರೆಯಿಂದ ಚಿಕ್ಕನಾಯಕನಹಳ್ಳಿ, ಚಿಕ್ಕನಾಯಕನಹಳ್ಳಿಯಿಂದ ಆನಂದಪುರ, ಆನಂದಪುರದಿಂದ ಅರಸೀಕೆರೆ ಹತ್ರ ಚಿರೋ ಚಿಕ್ಕ ತಿರುಪತಿ, ಅಲ್ಲಿಂದ ಮತ್ತೆ ಇವತ್ತು ಕುಂದುರ್ಪಿ, ಕುಂದುರ್ಪಿಯಿಂದ ಮತ್ತೆ ನಮ್ಮ ಅಜ್ಜಿ ಮನೆ, ಅಲ್ಲಿಂದ ಮತ್ತೆ ಇವಾಗ ನಮ್ಮ ಫೈನಲ್ ಡೆಸ್ಟಿನೇಷನ್ ತುಮಕೂರು ಕಡೆ ಇವಾಗ ನಾವು ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಹಾಗೆ ನಾವು ಊರಿಂದ ಸ್ವಲ್ಪ ದೂರ ಮುಂದಕ್ಕೆ ಬಂದ್ವಿ. ಆಮೇಲೆ ಮಳೆ ಕೂಡ ಶುರುವಾಯಿತು.
ಬಂದಿಲ್ವಾ?
ಹಾಗೆ ನಮ್ಮ ಪರಮೇಶ್ವರ ಒಂದು ದೊಡ್ಡ ಮಗನ ಹೆಸರು ಯಶವಂತ ಅಂತ ಹೇಳ್ಬಿಟ್ಟು, ಯಶು ಅವನು ಓದ್ತಾ ಇರೋದು ಗೌರಿಬಿದನೂರಲ್ಲಿ. ಸೊ ಹಾಗೆ ನಾವು ಹೆಂಗೋ ಮಡಕಶಿರ ರೂಟೇ ಹೋಗ್ತಾ ಇದ್ವಲ್ಲ, ಸೊ ಹಾಗೆ ಅವನು ಮಡಕ್ಷಿರವರೆಗೂ ನಮ್ಮ ಜೊತೆನೇ ಬರ್ತಾ ಇದ್ದಾನೆ. ಸೊ ಫ್ರೆಂಡ್, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಗೊತ್ತಾ ಏನು ಮಾಡಬೇಕು ಅಂತ. ಎಸ್, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಲೇ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. Thank you so much for watching friends, take care, bye.